ಉತ್ತರ ಕರ್ನಾಟಕದಲ್ಲಿ ಲೋಕಸಮರ ಗೆಲ್ಲುವುದಕ್ಕೆ ಅಭ್ಯರ್ಥಿಗಳು ಭರ್ಜರಿ ಶಿಕಾರಿಯನ್ನ ನಡೆಸ್ತಾ ಇದ್ದಾರೆ. ಧಾರವಾಡದಲ್ಲಿ ಅಖಾಡಕ್ಕಿಳಿದಂತಹ ರಾಜ ಹುಲಿ ಕಾಂಗ್ರೆಸ್ ವಿರುದ್ಧ ಗುಡುಗಿದ್ದಾರೆ. ಇನ್ನೊಂದ್ ಕಡೆ ಕಾಂಗ್ರೆಸ್ ಅಭ್ಯರ್ಥಿಗಳು ಕೂಡ ತಾವೇನೂ ಕಮ್ಮಿ ಇಲ್ಲ ಅನ್ನೋ ರೀತಿಯಲ್ಲಿ ಮತಬೇಟೆಯನ್ನ ಆಡ್ತಾ ಇದ್ದಾರೆ. ಆ ಕುರಿತು ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡ್ತಾ ಹೋಗೋಣ.
ಧಾರವಾಡದಲ್ಲಿ ಗರ್ಜಿಸಿದ ರಾಜ ಹುಲಿ, ಗದಗ ಅಖಾಡದಲ್ಲಿ ಅಶೋಕ್ ಕ್ಯಾಂಪೇನ್ ಭರ್ಜರಿ. ಧಾರವಾಡ ಅಖಾಡದಲ್ಲಿ ರಾಜ ಹುಲಿ ಗರ್ಜಿಸಿದೆ. ನಲಗುಂದದಲ್ಲಿ ಭರ್ಜರಿ ರೋಡ್ ಶೋ ನಡೆಸಿದ ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಬಿಜೆಪಿ ಅಭ್ಯರ್ಥಿ ಪ್ರಹ್ಲಾದ್ ಜೋಶಿ ಪರ ಮತಯಾಚನೆಯನ್ನು ನಡೆಸಿದ್ರು. ನವಲಗುಂದದ ಗಣಪತಿ ದೇವಸ್ಥಾನದಿಂದ ಲಿಂಗರಾಜ್ ಸರ್ಕಲ್ ವರೆಗೆ ರೋಡ್ ಶೋ ನಡೆಸಿದ್ರು. ಹಾವೇರಿಯ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಬಸವರಾಜ ಬೊಮ್ಮಾಯಿ ಪರ ಆರ್ ಅಶೋಕ್ ಮತ ಶಿಕಾರಿ ನಡೆಸಿದ್ರು. ಬೆಟಗೇರಿಯ ಕುರಟ್ಟಿಪೇಟೆಯಿಂದ ತೆಂಗಿನಕಾಯಿ ಬಜಾರ್ವರೆಗೆ ಭರ್ಜರಿ ರೋಡ್ ಶೋ ನಡೆಸಿದ್ರು. ಇನ್ನೊಂದೆಡೆ ಚಿಕ್ಕೋಡಿಯಲ್ಲೂ ಚುನಾವಣಾ ಕಣ ರಂಗೇರಿತ್ತು. ಬಿಜೆಪಿ ಭದ್ರಕೋಟೆಯಲ್ಲಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಮತಯಾಚನೆಯನ್ನು ನಡೆಸಿದ್ರು. ಅಣ್ಣಾ ಸಾಹೇಬ್ ಜೊಲ್ಲೆ ಪರ ಮತಬೇಟೆಯನ್ನು ನಡೆಸಿದ್ರು. ನಂತರ ಬೆಳಗಾವಿಯ ಸಂಕೇಶ್ವರ ಪಟ್ಟಣದಲ್ಲಿ ಬಿಜೆಪಿ ಸಮಾವೇಶ ಕೂಡ ನಡೆಸಲಾಯಿತು. ಈ ವೇಳೆ ಮಾತನಾಡಿದ ಯತ್ನಾಳ್ ಕಾಂಗ್ರೆಸ್ ವಿರುದ್ಧ ಗುಡುಗಿದ್ರು.
ಇದು Lok Sabha ಮುಗಿದ ಮ್ಯಾಗ ನಿಮ್ಮ ಐದು ಗ್ಯಾರಂಟಿ ಹೋಗೋದು ಗ್ಯಾರಂಟಿ. ಡಿ ಕೆ ಶಿವಕುಮಾರ್ ಸಿದ್ದರಾಮಯ್ಯನವ್ರು ಇಳಿಸೋದು ಗ್ಯಾರಂಟಿ. ಏಕನಾಥ್ ಶಿಂದೆ ಅಜಿತ್ ಪವಾರ್ ಹುಟ್ಟಿದ್ದು ಗ್ಯಾರಂಟಿ, ತೊಟ್ಲಾಗ ಹಾಕಿದ್ದು ಗ್ಯಾರಂಟಿ.
ಇತ್ತ ಬಳ್ಳಾರಿಯ ಕಾಂಗ್ರೆಸ್ ಅಭ್ಯರ್ಥಿ ಇ ತುಕಾರಾಂ ಅಬ್ಬರದ ಪ್ರಚಾರವನ್ನು ನಡೆಸಿದ್ರು. ಹೊಸಪೇಟೆ ತಾಲೂಕಿನ ಕಲ್ಲಹಳ್ಳಿ ಗ್ರಾಮದಲ್ಲಿ ತುಕಾರಾಂ ಮತ ಶಿಕಾರಿಯನ್ನ ನಡೆಸಿದ್ದು, ಕಾಂಗ್ರೆಸ್ ಅಭ್ಯರ್ಥಿಗೆ ಜಿಲ್ಲಾ ಉಸ್ತುವಾರಿ ಸಚಿವ ಜಮೀರ್ ಅಹಮದ್ ಖಾನ್, ಕೆಎಂಎಫ್ ಅಧ್ಯಕ್ಷ ಭೀಮಾ ನಾಯಕ್, ಕಂಪ್ಲಿ ಶಾಸಕ ಗಣೇಶ್, ಸಂಯುಕ್ತ ರಾಣಿ ಇತರರು ಸಾಥ್ ಕೊಟ್ರು. Bureau report, Republic Kannada.
ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷಗಳೇ ಕಳೆದಿವೆ. ಆ ಗ್ರಾಮಕ್ಕೆ ಇಲ್ಲಿಯವರೆಗೂ ಯಾವುದೇ ಮೂಲಭೂತ ಸೌಕರ್ಯ ಸಿಕ್ಕಿಲ್ಲ. ಗಡಿ ಭಾಗದ ಆ ಗ್ರಾಮಕ್ಕೆ ಒಂದೇ ಒಂದು ಬಸ್ ಸೌಕರ್ಯವೂ ಇಲ್ಲ. ಹನಿ ನೀರಿಗೂ ಹಾಹಾಕಾರ ತಪ್ಪಿದ್ದಲ್ಲ. ಇದರಿಂದ ಕೆರಳಿರುವಂತಹ ಗ್ರಾಮಸ್ಥರು ನಾವು ವೋಟ್ ಮಾಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ.
ಹೀಗೆ ಗ್ರಾಮದ ಹೊರಗೆ ರಾರಾಜಿಸ್ತಿರುವ ಮತದಾನ ಬಹಿಷ್ಕಾರದ ಬ್ಯಾನರ್. ಗ್ರಾಮದ ಅಭಿವೃದ್ಧಿ ಮಾಡಿ ಮತ ಕೇಳಲು ಬನ್ನಿ ಅಂತಿರೋ ಗ್ರಾಮಸ್ಥರು. ಯಾದಗಿರಿ ಜಿಲ್ಲೆ ವಡಗೇರಾ ತಾಲೂಕಿನ ಗ್ರಾಮಗಳಾದ ಕೊಂಗಂಡಿ, ಸೂಗೂರು ಮೂಲ ಸೌಕರ್ಯಗಳಿಂದ ವಂಚಿತವಾಗಿದೆ. ಈ ಬಾರಿ ಲೋಕಸಭಾ ಚುನಾವಣೆ ಬಹಿಷ್ಕರಿಸಲು ಗ್ರಾಮಸ್ಥರು ಮುಂದಾಗಿದ್ದಾರೆ. ಚುನಾವಣೆಗೂ ಮುನ್ನವೇ ಮೂಲ ಸೌಕರ್ಯವನ್ನ ಒದಗಿಸುವಂತೆ ಪಟ್ಟು ಹಿಡಿದಿದ್ದಾರೆ.
ಕೊಂಗಂಡಿ ಸೂಗುರಿಗೆ ಎಲ್ಲ ಸೌಲಭ್ಯ, ಬಸ್ಗಳಾಯಿತು, ಇವತ್ತು ಏನೇನು ಮೂಲಭೂತ ಸೌಕರ್ಯಗಳಿಲ್ಲ, ಸೌಕರ್ಯಗಳನ್ನು ಕೊಟ್ಟರೆ ನಾವು ಓಟ್ ಹಾಕ್ತೀವಿ. ಅಧಿಕಾರಿಗಳನ್ನು ಬರಬೇಕು, ಇಲ್ಲಿವರೆಗೆ ಕೊಟ್ಟಿಲ್ಲ.
ಇಲ್ಲಿವರೆಗೆ ಕೊಟ್ಟಿಲ್ರಿ.
ಈಗ ಬಂದು ಎಲ್ಲ ನಮ್ಮ ಸೌಲಭ್ಯ, ನಮ್ಗೆ ಏನು ಬೇಕು, ಕಷ್ಟಗಳು ಏನಾವ ಸಮಸ್ಯೆ ಬಗೆಹರಿಸಿದ್ರೆ ನಾವು ಕೊಂಗಂಡಿ ಸೂಗುರವ್ರು ಓಟ್ ಹಾಕ್ತೀವಿ, ಇಲ್ಲ ಅಂದ್ರೆ ಇಲ್ಲ. ಅದರಿಂದ ನಮ್ಗೂ ಮನ್ಸು ಮುರಿದು ಬಿಟ್ಟದ.
ಇಲ್ಲ ಇವತ್ತು.
ಇನ್ನು ನಿಮಗೆ ಅಭಿವೃದ್ಧಿ ಮಾಡಲು ಆಗೋದಿಲ್ಲ ಅಂದ್ರೆ ಹೇಳಿ, ನಾವೇ ತೆಲಂಗಾಣಗೆ ಸೇರ್ತೀವಿ ಅಂತಿದ್ದಾರೆ ಗ್ರಾಮಸ್ಥರು. ಕೊಂಗಂಡಿ ಹಾಗೂ ಸೂಗೂರು ಗಡಿ ಭಾಗದ ಗ್ರಾಮಗಳು ನಮ್ಮ ವ್ಯಾಪ್ತಿಗೆ ಬರಲ್ಲ ಅಂತ ಹೇಳಿ ನಾವೇ ತೆಲಂಗಾಣ ರಾಜ್ಯಕ್ಕೆ ಸೇರ್ಪಡೆ ಆಗ್ತೀವಿ. ಗ್ರಾಮದ ಅಭಿವೃದ್ಧಿ ಆಗುತ್ತೆ ಅಂದ್ರೆ ನಾವು ತೆಲಂಗಾಣ ಸೇರೋದಕ್ಕೂ ಸಿದ್ಧರಿದ್ದೇವೆ ಅಂತ ಹೇಳ್ತಾರೆ ಗ್ರಾಮಸ್ಥರು.
ಅದಕ್ಕಾಗಿ ನಾವು ಓಟ್ ಹಾಕೋದು ಬೇಡ ಅಂದು ನಾವು ಒಂದು ಬೋರ್ಡ್ ಹಾಕಿ ಬಹಿಷ್ಕಾರ ಹಾಕಕ್ಕೆ ರೆಡಿ ಇವಿ. ಅವರು ನಮಗೆ ಎಲ್ಲ ಸೌಲಭ್ಯ ಕೊಡ್ತು ಅಂದರು ನಾವು ಓಟ್ ಹಾಕ್ತೀವಿ, ಇದ್ದಿಲ್ಲ ನಾವು ಹಾಕಂಗಿಲ್ಲ ರೀ. ನಮ್ಗೆ ಇಲ್ಲೇ ಬಗಲಾಗ ನಮ್ಗೆ ತೆಲಂಗಾಣದವ್ರು ಹೇಳ್ಯಾರ, ಆ ಕಡೆ ಹೋಗಕ್ಕೆ ರೆಡಿ ಇವ್ರು ಬಿಟ್ಟು ಕೊಟ್ರೆ. ನಮ್ಗೆ ನೀರಿಂದಿಲ್ಲ, ರೋಡಿಂದಿಲ್ಲ, ಬಸ್ಸಿಂದಿಲ್ಲ, ನಮಗೆಲ್ಲಾನು ಪ್ರಾಬ್ಲಮ್ ಆತ್ ಸರ್.
ಮೂಲ ಸೌಕರ್ಯದಿಂದ ಮರೀಚಿಕೆಯಾಗಿರೋ ಗ್ರಾಮಸ್ಥರು ಚುನಾವಣೆ ಬಹಿಷ್ಕಾರಕ್ಕೆ ಮುಂದಾಗಿ.